Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬಾ ದಿವಸ ಆಗೋಯ್ತು ವ್ಲಾಗ್ಸ್ ಎಲ್ಲ ಮಾಡಿ, ಯಾಕೆ ಏನು ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ನಾನು ಯಾಕೆ ಅವತ್ತಿಂದನೂ ಕೂಡ ವ್ಲಾಗ್ಸ್ ಮಾಡಿಲ್ಲ ಅಂತ ಅಂದರೆ, ಸೊ ಈ ಮನೆ ಹಾಲು ಕುಸ್ಬೇಕಾದ್ರೆ ಅವಾಗ ಮಾಡಿದ್ದು ಲಾಸ್ಟ್ ವ್ಲಾಗ್ ಅಂತಲೇ ಹೇಳ್ಬೋದು. ನಾನು ಮತ್ತೆ ಮಾಡೋದಕ್ಕೆ ಆಗಿಲ್ಲ. ಸೊ ಯಾಕೆ ಅಂದರೆ ಮನೆ ಶಿಫ್ಟಿಂಗು, ಸೊ ನಾವು ಒನ್ ಡೇಲೇ ಅಂದರೆ ಹಾಲು ಉಕ್ಸಿದ್ವಲ್ಲ ಸೋಮವಾರ, ಅದು ಈವ್ನಿಂಗ್ ಅಷ್ಟರಲ್ಲಿ ನಾವು ಮನೆ ಶಿಫ್ಟ್ ಮಾಡಬೇಕಾಗಿತ್ತು. ಆ ಮನೆ ಓನರು ನಾವು ಮಂಗಳವಾರ ಮಾಡೋದಕ್ಕೆ ಬಿಡಲ್ಲ, ಮಾಡ್ಕೊಳ್ಳೋದಾದರೆ ಇವತ್ತು ಮಾಡ್ಕೊಳ್ಳಿ, ಇಲ್ಲ ಅಂದರೆ ಬುಧವಾರ ಅಂತ ಹೇಳಿದರು. ಸೊ ಎಲ್ಲನೂ ನಮಗೆ ವಸ್ತು ಒಂದೊಂದು ಬೇಕಾಗೇ ಬೇಕಾಗುತ್ತೆ, ಮತ್ತು ಅಲ್ಲಿಗೆ ಹೋಗೋದು ತರೋದು ಕಷ್ಟ ಆಗ್ತಿತ್ತು. ಅದಕ್ಕೆ ನನ್ನ ಹಸ್ಬೆಂಡು ಇವತ್ತೇ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಸೋಮವಾರನೇ ಶಿಫ್ಟ್ ಮಾಡ್ಕೊಳ್ಳೋದ್ರಿಂದ ಅರ್ಜೆಂಟ್ ಅರ್ಜೆಂಟಲ್ಲಿ ಈಗ ನಾನು ಆ ಮನೆ ಹತ್ರ ಹೋಗ್ತಿದ್ದೆ, ಎಲ್ಲನೂ ಅದನ್ನು ಕಟ್ಟಿಡೋದಕ್ಕೋಸ್ಕರ ಅವ ಅದಕ್ಕೆ ನಾನು ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಸರಿ, ಶಿಫ್ಟ್ ಮಾಡಬೇಕಾದ್ರೂ ಅವಾಗ ಒಂದು ವೀಡಿಯೋಸ್ ಮಾಡ್ಕೊಳ್ಳೋಣ ಅಂತ ಅಂದರೆ ಆವಾಗಲೂ ಕೂಡ ಆಗಿರಲಿಲ್ಲ. ಮನೇಲಿ ತುಂಬ ಜನ ಇರೋದ್ರಿಂದ ಅವರಿಗೆ ಸ್ವಲ್ಪ ಅಡುಗೆ ಮಾಡೋದು ಇದರಲ್ಲೇ ಬ್ಯುಸಿಯಾಗಿ ಹೋಗ್ಬಿಟ್ಟೆ. ಅಲ್ಲಿಂದ ಇಲ್ಲಿಗೆ ತೊಗೊಂಬರೋದು, ನಾವೀಗ ಸೆಕೆಂಡ್ ಫ್ಲೋರಲ್ಲಿ ಇರೋದ್ರಿಂದ ಒಂದೊಂದೇ ವಸ್ತು ತೊಗೊಂಬರೋದ್ರಿಂದ ನಾನು ಕೂಡ ಟಯರ್ಡಾಗಿ ಹೋಗ್ಬಿಟ್ಟಿದ್ದೆ, ಯಾವುದೂ ಬೇಡ ಅಂತ ಅನ್ನಿಸ್ಬಿಡ್ತಿತ್ತು, ಆ ರೀತಿ ಆಗಿತ್ತು. ಮತ್ತು ಹೊಸ ಮನೇಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆದರೆ ನನ್ನ ಹಸ್ಬೆಂಡು ಅಷ್ಟರಲ್ಲಿ ಶಬರಿಮಲೆಗೆ ಹೋಗಬೇಕು ಅಂದ್ಬಿಟ್ಟು ಮಾಲೆ ಹಾಕಿಸ್ಕೊಂಡ್ರು. ಆವಾಗಲೂ ಕೂಡ ನನಗೆ ವೀಡಿಯೋಸ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಅವರು ಬೇಗ ಬರೋ ಅಷ್ಟರಲ್ಲಿ ನಾನು ಮನೆ ಕೆಲಸ ಎಲ್ಲ ಮುಗಿಸ್ಕೊಬೇಕು ಅಂದ್ಬಿಟ್ಟು ನನಗೆ ವ್ಲಾಗ್ಸ್ನ ಮಾಡ್ಕೊಳ್ಳೋಕ್ಕೆ ಟೈಮ್ ಇರಲಿಲ್ಲ. ಜೊತೆಗೆ ನನ್ನ ಮಗಳು ಕೂಡ ಶಬರಿಮಲೆಗೆ ಹೋಗ್ತೀನಿ ಅಂತಂದ್ರಿಂದ ಅವಳನ್ನ ಸ್ವಲ್ಪ ಮೇಂಟೈನ್ ಮಾಡೋದೇ ಕಷ್ಟ ಆಗ್ತಿತ್ತು, ಅದಕ್ಕೂ ಮಾಡ್ಕೊಳ್ಳಿಲ್ಲ. ನಾನು ಆಲ್ಮೋಸ್ಟ್ ಯಾವ ವೀಡಿಯೋಸ್ನು ಮಾಡಿಕೊಂಡೇ ಇಲ್ಲ. ಮಾಡಬೇಕು ಅಂತ ಅಂದ್ಕೊತಿದ್ದೆ, ಬಟ್ ನಾನು ಅಂದ್ಕೊಂಡಂಗೆ ಆಗ್ತಿರ್ಲಿಲ್ಲ. ಸರಿ, ಇದೆಲ್ಲ ಮುಗಿದ ಮೇಲೆ ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಇವಾಗ ಮಾಡ್ಕೊತಾ ಇದ್ದೀನಿ ಅಷ್ಟೇ ನೆನೆ ರೀಸನು, ಬೇರೆ ಇನ್ನೇನೂ ಇಲ್ಲ. ನಾವು ಹೊಸ ಮನೆಗೆ ಬಂದ್ರೂ ಇನ್ನೂ ಕರೆಕ್ಟಾಗಿ ನಾನೆಲ್ಲ ಜೋಡಿಸ್ಕೊಂಡೇ ಇಲ್ಲ, ಯಾಕೆ ಅಂತ ಗೊತ್ತೇ ಇಲ್ಲ. ಯಾವ ಮನೆಗೆ ಹೋದರೂ ಪಟ್ ಪಟ್ ಅಂತ ಮಾಡ್ಕೊಂಬಿಡ್ತಿದ್ದೆ, ಆದರೆ ಈ ಮನೇಲಿ ನನಗೆ ಇನ್ನೂ ಮಾಡ್ಕೊಳ್ಳೋದಕ್ಕೆ ಟೈಮ್ ಇಲ್ಲ. ಮೋಸ್ಟ್ಲಿ ನಾವು ಡಬಲ್ ಬೆಡ್ರೂಮ್ ಮಾಡೋದ್ರಿಂದ ಇನ್ನೊಂದು ರೂಮಿಗೆ ನಾನು ಎಲ್ಲನೂ ಹಾಕಿರೋದ್ರಿಂದ ಆಗ್ತಿಲ್ಲ ಅನಿಸುತ್ತೆ. ಅದಕ್ಕೆ ಇವತ್ತೆಲ್ಲ ಸ್ವಲ್ಪ ಕ್ಲೀನಿಂಗ್ ಪ್ರೊಸೆಸ್ ಎಲ್ಲ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೆ. ನಮ್ಮ ಮನೇಲಿ ಸೋಫಾ ಇದೆಯಲ್ಲ, ಅದನ್ನು ನಾನು ಸ್ವಲ್ಪ ಕ್ಲೀನ್ ಮಾಡ್ಕೊಂಬಂದಿರಲಿಲ್ಲ ಆ ಮನೇಲಿ. ಇದೆಲ್ಲ ಸ್ವಲ್ಪ ಅವರು ನನ್ನ ಮಗ ನೀರು ಚೆಲ್ಲಿ ಸುಸ್ಸು ಮಾಡಿ ಎಲ್ಲ ಸ್ವಲ್ಪ ಗಲೀಜಾಗೋಗ್ಬಿಟ್ಟಿತ್ತಲ್ಲ, ಅದಕ್ಕೆ ಹತ್ತಿಗಳನ್ನೆಲ್ಲ ತೆಗೆದು ಪಿಲ್ಲೋಸ್ನೆಲ್ಲ ಸ್ವಲ್ಪ ಬಿಸಿಲಲ್ಲಿ ಒಣಗೋದಕ್ಕೆ ಅಂತ ಇಡ್ತಿದ್ದೆ. ನಮ್ಮನೆ ಸೋಫಾ ಎಲ್ಲ ಎಷ್ಟು ಗಲೀಜಾಗಿತ್ತು ಅಂದರೆ ಅಷ್ಟು ಗಲೀಜಾಗಿತ್ತು. ನಿಮಗೂ ಕೂಡ ತೋರಿಸ್ತೀನಿ ಯಾವ ರೀತಿ ಗಲೀಜಾಗಿದೆ ಅಂತ. ಅದಕ್ಕೆ ಇವತ್ತು ಸ್ವಲ್ಪ ವಾಕ್ಯೂಮಲ್ಲಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ.
ನೋಡ್ಬೋದು ನೀವೇ ಇಲ್ಲಿ ಸೈಡು ಎಡ್ಜಸ್ ಎಲ್ಲ ಎಷ್ಟು ಗಲೀಜಾಗಿದೆ ಅಂತ. ನಾವು ಸ್ಟಾರ್ಟಿಂಗ್ ತೊಗೊಂಡೋದಾಗ ಯಾವುದೇ ರೀತಿಯ ಗಲೀಜೆಲ್ಲ ಏನೂ ಇಲ್ಲೇ ಇರಲಿಲ್ಲ, ಅಂದರೆ ಹೊಸ ಥರ ಚೆನ್ನಾಗಿತ್ತು. ಬರ್ತಾ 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 ಈ ರೇಂಜಿಗೆ ಗಲೀಜಾಗಿದೆ. ಇಲ್ಲಿ ಮೂಲೆದು ನೋಡ್ಬೋದು, ಅದಂತೂ ಫುಲ್ಲು ಜಾಸ್ತಿನೇ ಗಲೀಜಾಗೋಗ್ಬಿಟ್ಟಿತ್ತು. ಅದಕ್ಕೆ ಇವತ್ತು ಫುಲ್ ಕ್ಲೀನ್ ಆದರೂ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಯಾವ ರೀತಿ ಏನು ಮಾಡಬೇಕು ಅಂತ ನಾನು ಐಡಿಯಾ ಇರಲಿಲ್ಲ. ಸರಿ, ನನಗೆ ಹೇಗೆ ಮೈಂಡಲ್ಲಿ ಬರುತ್ತೋ ಅದೇ ರೀತಿಯೇ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು, ಮಕ್ಕಳಿರೋ ಮನೇಲಿ ನಾವು ಎಷ್ಟೇ ಕ್ಲೀನಾಗಿ ಇಟ್ಕೊಬೇಕು ಅಂತ ತಲೆಯಲ್ಲಿ ಸೆಟ್ ಮಾಡ್ಕೊಂಡಿದ್ರು ಅದು ನಿಜವಾಗ್ಲೂ ಆಗೋದೇ ಇಲ್ಲ. ನಾನು ಫಸ್ಟು ಸೋಫಾ ತೊಗೊಂಡಾದಾಗ ಈ ಸೋಫಾ ಮೇಲೆ ಕಾಲಿಡೋದಕ್ಕೂ ಬಿಡ್ತಿರ್ಲಿಲ್ಲ. ಕೆಳಗಡೆ ಕಾಲೇ ಹಾಕ್ಕೊಂಡು ಕೂತ್ಕೊಳ್ಳಿ, ಮೇಲೆಲ್ಲ ಇಟ್ಕೊಂಬೇಡಿ ಗಲೀಜಾಗತ್ತೆ ಅಂತ ಅಂದ್ಕೊತಾ ಇದ್ದೆ, ಹೇಳ್ತಾ ಇದ್ದೆ ಕೂಡ. ಆದರೆ ಮಕ್ಕಳಾದ ಮೇಲೆ ಅದೆಲ್ಲನೂ ಉಲ್ಟಾ ಹೊಡೆಯುತ್ತೆ, ನಾವು ಅಂದ್ಕೊಂಡಂಗೆ ಏನೂ ಇರೋದಿಲ್ಲ. ಅದರಲ್ಲೂ ಅಷ್ಟೇ, ನಾವು ಆ ಮನೇಲಿದ್ದಾಗ ಗ್ರೌಂಡಲ್ಲಿದ್ದಾಗ ಮಕ್ಳುಗಳು ಆಚೆಗಡೆ ಆಟಾಡಿ ಸೀದಾ ಸೋಫಾ ಮೇಲೆ ಹತ್ಬಿಡ್ತಿದ್ರು. ನಂಗೆ ಅಲ್ಲಿ ಕ್ಲೀನ್ ಮಾಡಿದ್ದೆ, ಆದರೂ ಮತ್ತೆ ಹಾಗೆ ಮಾಡ್ತಾಯಿದ್ರು. ಸರಿ, ಇವಾಗೆಲ್ಲ ಮಾಡೋದೇ ಬೇಡ, ಹೊಸ ಮನೆಗೆ ಹೋದಾಗ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನು ಆ್ಯಕ್ಚುಲಿ ಸೋಫಾ ಕವರೇ ಚೇಂಜ್ ಮಾಡಿಸ್ಬೇಕು ಅಂತ ಅಂದ್ಕೊಂಡೆ. ಮತ್ತೆ ಏನೇ ಮಾಡಿದ್ರು ಮಕ್ಕಳಿದ್ದಾಗ ಗಲೀಜು ಆಗೇ ಆಗತ್ತೆ. ಸರಿ, ಇದು ಎಷ್ಟು ದಿವಸ ಇರುತ್ತೋ ಅಲ್ಲಿವರೆಗೂ ಇಲ್ಲಿ, ಆಮೇಲೆ ಬೇರೆ ಸೋಫಾ ತೊಗೊಳ್ಳೋಣ ಅಂತ ಅಂದ್ಕೊಂಡು ಇದನ್ನೇ ಕೂಡ ಕ್ಲೀನ್ ಮಾಡ್ತಾಯಿದ್ದೀನಿ. ಸೋಫಾ ಕವರ್ ಕೂಡ ಚೇಂಜ್ ಮಾಡ್ಸೋದಕ್ಕೆ ಹೋಗಲಿಲ್ಲ, ಎಷ್ಟು ಗಲೀಜಾಗುತ್ತೋ ಎಷ್ಟಾದರೂ ಆಗಲಿ ಅಂತ ಅಂದ್ಬಿಟ್ಟು ಸುಮ್ಮನಾಗೋಗ್ಬಿಟ್ಟೆ. ಸ್ವಲ್ಪ ಶಾಂಪು ನೀರಲ್ಲಿ ಬ್ರಷಲ್ಲೇ ಉಜ್ಜಿಬಿಟ್ಟೆ ನಾನು. ನನಗೆ ಎಷ್ಟಾಗುತ್ತೋ ಅಷ್ಟು ಉಜ್ಜಿದೆ, ನನಗೆ ಆಗಲೇ ಇಲ್ಲ ಅಷ್ಟು ಉಜ್ಜೋದಕ್ಕೆ, ಕೈಯೆಲ್ಲ ನೋವು ಬಂದ್ಬಿಡ್ತು. ಅದಕ್ಕೆ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ದಪ್ಪ ದಪ್ಪ ಉಜ್ಜಿದ್ದೀನಿ. ನನ್ನ ಹಸ್ಬೆಂಡಿಗೆ ಕಾಯ್ಕೊಂಡು ಕೂತ್ಕೊಂಡಿದ್ದೆ ಇಷ್ಟು ದಿವಸ, ಮನೆಗೆ ಬಂದು ಒಂದು ಟೆನ್ ಡೇಸ್ ಆದ್ರೂ ಇನ್ನೂ ಅವ್ರಿಗೆ ವೆಯ್ಟ್ ಮಾಡ್ತಿದ್ದೆ, ಬಟ್ ಅವ್ರ ಕೈಗೆ ಸಿಗ್ತಿರ್ಲಿಲ್ಲ. ಸರಿ, ನಾನೇ ಮಾಡ್ಕೊಳ್ಳೋಣ, ಅವ್ರನ್ನ ನೆಚ್ಕೊಂಡ್ರು ಆಗಲ್ಲ ಅಂತ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾರೆ. ಯಾಕೆಂದರೆ ಅದು ಸೋಫಾ ಪಿಲ್ಲೋಸ್ ಎಲ್ಲ ಒಗಿಲೇಬೇಕಾಗಿತ್ತು. ಇದೆಲ್ಲ ಕ್ಲೀನಾಗಿ ಕ್ಲೀನ್ ಮಾಡಿ ಅದನ್ನು ಕೂಡ ವಾಶ್ ಮಾಡಿ ಇಟ್ಟರೆ ಸಮಾಧಾನ. ಅದು ವಾಶ್ ಆಗಿ ಇದು ಕ್ಲೀನ್ ಇಲ್ಲ ಅಂತ ಅಂದರೆ ಏನೋ ಒಂಥರ ಬೇಜಾರಾಗ್ತಾ ಇರುತ್ತೆ. ಚೆನ್ನಾಗಿಲ್ಲ ಬ್ರಷಲ್ಲಿ ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ಉಜ್ಜಿ ಈಗ ವಾಕ್ಯೂಮಲ್ಲಿ ನೀರನ್ನೆಲ್ಲ ತೆಗಿತಾ ಇದ್ದೀನಿ ಅಷ್ಟೇನೆ. ಫಸ್ಟು ನಾನು ಡಸ್ಟೆಲ್ಲ ತಕ್ಕೊಂಬಿಟ್ಟಿದ್ದೆ ವಾಕ್ಯೂಮಲ್ಲಿ, ಈಗ ಜಸ್ಟ್ ನೀರು ಡ್ರೈ ಮಾಡ್ಕೊತಾ ಇದ್ದೆ ಅಷ್ಟೇನೆ. ನಾವು ಹೆಣ್ಮಕ್ಳು ಮನೇಲಿ ಎಲ್ಲನೂ ಇರಬೇಕು, ಚೆನ್ನಾಗಿ ಕಾಣಿಸ್ಬೇಕು ಮನೆ ಅಂತ ಒಂದಷ್ಟು ಸಾಮಾನು ತೊಗೊಂಬಂದು ಇಟ್ಕೊತೀವಿ, ಏ ಚೆನ್ನಾಗಿ ಇಟ್ಕೊಳ್ಳೋಣ, ಅದನ್ನೆಲ್ಲ ಹಾಳು ಮಾಡೋದು ಬೇಡ ಅಂತ. ಆದರೆ ಮಕ್ಕಳು ಆದಾಗ ಮಾತ್ರ ನಾವು ಅಂದ್ಕೊಂಡಿದ್ದೆಲ್ಲ ಖಂಡಿತವಾಗ್ಲೂ ಸುಳ್ಳಾಗತ್ತೆ. ನಾವು ಅಂದ್ಕೊಂಡಂಗೆ ಮನೆ ಅಂತೂ ಇರೋದೇ ಇಲ್ಲ, ಈ ರೀತಿ ಆಗೇ ಆಗತ್ತೆ. ನಾನು ಸ್ಟಾರ್ಟಿಂಗಲ್ಲೆಲ್ಲ ಹಂಗೇನೆ ಚೆನ್ನಾಗಿ ಇಟ್ಕೊಬೇಕು ಚೆನ್ನಾಗಿ ಇಟ್ಕೊಬೇಕು ಅಂತ ಅಂದ್ಕೊತಿದ್ದೆ. ಬಟ್ ನನ್ನ ಮಗ ಸ್ವಲ್ಪ ಎದ್ದು ಓಡಾಡೋಂಗಾದ್ಮೇಲೆ ನಾನು ಅಂದ್ಕೊಂಡಿದ್ದೆಲ್ಲ ಸುಳ್ಳಾಗೋಗ್ಬಿಡ್ತು. ಈಗ ನೋಡ್ಬೋದು ಆ ಸೋಫಾದಲ್ಲೆಲ್ಲ ಎಷ್ಟು ಗಲೀಜಿತ್ತು ಅಂದರೆ ನಾನು ಜಾಸ್ತಿ ನೀರು ಹಾಕಿರಲಿಲ್ಲ. ಯಾಕೆ ಅಂದರೆ ಒಳಗೆ ಅದು ಡ್ರೈ ಆಗಬೇಕಲ್ವ ಅಂದ್ಬಿಟ್ಟು ಜಾಸ್ತಿ ನೀರು ಹಾಕಿರಲಿಲ್ಲ. ಜಸ್ಟ್ ಒಳಗೆ ಏನು ಹೋಗಿತ್ತೋ ಅದು ಮಾತ್ರ ನೀರು ತೆಗ್ದಿರೋದಷ್ಟೇ. ನಾನು ತೋರಿಸ್ತೀನಿ ಅದು ನೀರು ಕೂಡ ಯಾವ ಥರ ಇದೆ ನೀರದು ಅಂದ್ಬಿಟ್ಟು. ಇಷ್ಟು ಗಲೀಜು ಅಂದರೆ ಇನ್ನೂ ಕ್ಲೀನಾಗಿ ಡೀಪ್ ಕ್ಲೀನ್ ಮಾಡಿದರೆ ಮೋಸ್ಟ್ಲಿ ಇನ್ನೂ ಜಾಸ್ತಿ ಬರ್ತಿತ್ತು ಅನಿಸುತ್ತೆ. ಜಸ್ಟ್ ಈಗ ಇಷ್ಟು ಮಾತ್ರ ಕ್ಲೀನ್ ಮಾಡಿ ನೋಡ್ಬೋದು ಯಾವ ರೇಂಜಿಗೆ ಗಲೀಜು, ಬ್ಲ್ಯಾಕ್ ವಾಟರಾಗಿ ಹೋಗ್ಬಿಟ್ಟಿದೆ, ಆ ರೇಂಜಲ್ಲಿ ಗಲೀಜಿದೆ. ಇನ್ನೂ ಕ್ಲೀನಾಗಿ ಕ್ಲೀನ್ ಮಾಡಿದರೆ ಮೋಸ್ಟ್ಲಿ ಕ್ಲೀನ್ ಆಗ್ತಿತ್ತು. ನನ್ನ ಕೈಲಿ ಇಷ್ಟೇ ಆಗಿದ್ದು, ಇಷ್ಟಾದ್ರು ಮಾಡಿದ್ದೀನಲ್ಲ ಅಂದ್ಬಿಟ್ಟು ಸಮಾಧಾನ ಆಯಿತು. ಇದೆಲ್ಲ ಮುಗಿಸಿದಾದ್ಮೇಲೆ ಸ್ವಲ್ಪ ಕೆಲಸಗಳು, ಬೇರೆ ಕೆಲಸ ಎಲ್ಲ ಮುಗಿಸಿ ನಾನು ಕೂಡ ಫ್ರೆಶ್ ಅಪ್ ಆಗಿ ಪೂಜೆ ಎಲ್ಲ ಮಾಡಿ ನನ್ನ ಮಗಳನ್ನ ಸ್ಕೂಲಿಂದ ಕರ್ಕೊಂಡು ಬಂದು ಎಲ್ಲನೂ ಮುಗಿಸಿ ಈಗ ಸೋಫಾದೆಲ್ಲ ಡ್ರೈ ಆಗಿತ್ತು, ಅದ್ರ ಮೇಲೆ ಬ ಕವರೆಲ್ಲ ಹಾಸಿ ಈಗ ಅಲ್ಲಿ ಪಿಲ್ಲೋ ಇದೆಯಲ್ಲ, ಆ ಪಿಲ್ಲೋ ಕವರ್ಸ್ನ ಸ್ಟಿಚ್ ಮಾಡಬೇಕಾಗಿತ್ತು. ಸ್ವಲ್ಪ ಸ್ಟಿಚ್ ಬಿಚ್ಕೊಂಬಿಟ್ಟಿತ್ತು. ಹಾಗೆ ಅಲ್ಲಿ ಮೂಲೆಯಲ್ಲಿ ಒಂದು ಗೊಂಬೆ ಇಟ್ಟಿದ್ವಿ, ಆ ಗೊಂಬೆ ಕೂಡ ಅದು ಸ್ಟಿಚಸ್ ಎಲ್ಲ ಹೋಗ್ಬಿಟ್ಟಿತ್ತು. ಅದರೊಳಗಿರೋ ಆ ಕಾಟನ್ಸ್ ಎಲ್ಲ ತೆಗೆದ್ಬಿಟ್ಟು ಅದನ್ನು ಕೂಡ ಒಣಗಾಕಿ ಮೇಲ್ಗಡೆ ಬಟ್ಟೆ ಗೊಂಬೆ ಬಟ್ಟೆನೆಲ್ಲ ವಾಶ್ ಮಾಡಿದ್ದೆ. ಈಗ ಅದನ್ನು ಸ್ಟಿಚ್ ಮಾಡೋಣ ಅಂದ್ಬಿಟ್ಟು ಅದನ್ನು ಕೂಡ ಸ್ಟಿಚ್ ಮಾಡಿ ಮತ್ತು ಪಿಲ್ಲೋ ಕವರ್ಸ್ ಎಲ್ಲ ಕ್ಲೀನಾಗಿ ಸ್ಟಿಚ್ ಮಾಡಿಕೊಂಡೆ. ಸೊ ನಂಗೆ ಮಿಷಿನ್ ಇರೋದ್ರಿಂದ ಸ್ವಲ್ಪ ಎಷ್ಟೋ ಮೇಲ್ ಅನಿಸುತ್ತೆ, ಕೈಯಲ್ಲೆಲ್ಲ ಸ್ಟಿಚ್ ಮಾಡೋದು ಅಂದರೆ ಸ್ವಲ್ಪ ಕಷ್ಟನೇ ಆಗೋಗ್ತಿತ್ತು. ಗೊಂಬೆನೆಲ್ಲ ಸ್ಟಿಚ್ ಮಾಡಿದ್ದಾಯಿತು, ಎಲ್ಲನೂ ಕೂಡ ಸ್ಟಿಚ್ ಮಾಡಿಕೊಂಡೆ. ಈಗ ಮಿಷಿನರ ಜಾಗಕ್ಕೆ ಎತ್ತಿಟ್ಬಿಡೋಣ ಅಂತ ಅಂದ್ಬಿಟ್ಟು, ಏಕೆ ಅಂದರೆ ನನ್ನ ಮಗನ ಕೈಗೆ ಸಿಕ್ಬಿಟ್ರೆ ಅದೆಲ್ಲ ರಿಪೇರಿ ಮಾಡಿಬಿಡ್ತಾನೆ. ಥ್ರೆಡ್ ಹಾಕೋದೇನಾದ್ರು ಒಂದು ಸಲ ಮುರಿದೋಯ್ತು ಅಂದರೆ ಅದನ್ನು ಮತ್ತೆ ಹಾಕಿಸ್ಕೊಳ್ಳೋದು ಸಕ್ ಹಾಕಿಸ್ಕೊಬೋದು, ಬಟ್ ನಮಗದು ಬ್ಯಾಲೆನ್ಸ್ ಕರೆಕ್ಟಾಗಿ ಸಿಗೋದಿಲ್ಲ. ಅದಕ್ಕೆ ಅದು ಪ್ಲೇಸಿಗೆ ಫಸ್ಟೇ ಎತ್ತಿಟ್ಬಿಡೋಣ. ಅವನು ಆಲ್ರೆಡಿ ಮಲಗಿದ್ದ, ಎದ್ದರೆ ಮಾತ್ರ ಏನೋ ಸುಮ್ಮನಿರಲ್ಲ ಅಂತ ಹೇಳಿಬಿಟ್ಟು ಆಮೇಲೆ ಅದು ಪಿಲ್ಲೋಗೆಲ್ಲ ಕವರ್ಸ್ ಎಲ್ಲ ಹಾಕಿದೆ. ಹಾಕಿದಾದ್ಮೇಲೆ ಗೊಂಬೆದನ್ನ ಕ್ಲಾತ್ನ ಸ್ಟಿಚ್ ಮಾಡಿದ್ನಲ್ಲ ಅದನ್ನು ಕೂಡ ಈಗ ತುಂಬಿಸೋಣ ಹತ್ತಿನೆಲ್ಲ ಅಂದ್ಬಿಟ್ಟು ಈಗ ನಾನು ಕೂತ್ಕೊಂಡೆ. ಅದನ್ನು ತೆಗೆದು ತೆಗಿಯೋದು ತೆಗೆದ್ಬಿಟ್ಟೆ. ಅದು ಹಾಕಿದ್ರೆ ಯಾವ ಥರ ಅದು ಕೂರುತ್ತೋ ಒಳಗಡೆ ಹತ್ತಿ ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ. ಯಾಕೆಂದರೆ ಅಷ್ಟು ಗಲೀಜಾಗಿಬಿಟ್ಟಿತ್ತು, ನೋಡೋದಕ್ಕೆ ಬೇಜಾರಾಗ್ತಿತ್ತು. ಸರಿ ಹೆಂಗಾದ್ರೂ ಇರಲಿ ಅದ್ರೊಳಗೆ ಅದ್ರೊಳಗೆ ಹೆಂಗಾದ್ರೂ ಹಾಕೋಣ ಅಂದ್ಬಿಟ್ಟು ಫ ತೆಗೆದ್ಬಿಟ್ಟು ಅದನ್ನು ವಾಶ್ ಮಾಡೇ ಬಿಟ್ಟೆ. ಫೈನಲಾಗಿ ನಾನು ಅದನ್ನು ಗೊಂಬೆ ಕೂಡ ರೆಡಿ ಮಾಡಿದೆ. ಪರವಾಗಿಲ್ಲ, ಪರ್ಫೆಕ್ಟಾಗೇ ಅದು ಕ್ಲಾ ಹತ್ತಿ ಎಲ್ಲ ಕೂರಿತ್ತು ಅದರೊಳಗೇನೆ ಟೈಟಾಗಿ, ಅಂದರೆ ಜಾಸ್ತಿ ಇತ್ತಲ್ಲ ಅಷ್ಟೇನು ಅದು ಲೂಸ್ ಲೂಸ್ ಅನಿಸ್ತಿರ್ಲಿಲ್ಲ. ಸೊ ಪರ್ಫೆಕ್ಟಾಗೇ ಮಾಡಿದ್ದೆ. ನನ್ನ ಹಸ್ಬೆಂಡ್ ನಾನು ಮಾಡ್ತೀನಿ ನೀನು ಅದನ್ನು ವಾಶ್ ಮಾಡು ಅಂತ ಹೇಳಿದರು. ಅವ್ರನ್ನ ವೆಯ್ಟ್ ಮಾಡೋದಕ್ಕಾಗಲ್ಲ ಅಂತ ಹೇಳಿಬಿಟ್ಟು ನಾನೇ ಮಾಡಿದೆ. ಸೊ ಫೈನಲಾಗಿ ಈ ರೀತಿ ರೆಡಿ ಆಯಿತು. ನನ್ನ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗಾದ್ರೂ ಸ್ವಲ್ಪ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you all.